ಸಮಸ್ತ CTVNEWS ವೀಕ್ಷಕರಿಗೆ 77ನೇ ಗಣರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು.
ರಿಲಯನ್ಸ್ ಡಿಜಿಟಲ್ನ ಡಿಜಿಟಲ್ ಇಂಡಿಯಾ ಸೇಲ್ ಮತ್ತೆ ಬಂದಿದೆ. ಪ್ರಮುಖ ಬ್ಯಾಂಕ್ ಕಾರ್ಡ್ಗಳ ಮೇಲೆ 26,000ದವರೆಗಿನ ರಿಯಾಯಿತಿ, ಸುಲಭ ಇಎಂಐಗಳಲ್ಲಿ 30,000ದವರೆಗಿನ ಕ್ಯಾಶ್ ಬ್ಯಾಕ್ ಮತ್ತು ಯುಪಿಐ ಪಾವತಿಗಳಲ್ಲಿ 5% ವರೆಗಿನ ರಿಯಾಯಿತಿ. ಬೇಗನೆ ಖರೀದಿಸಿ, ಮಾರಾಟ ಜನವರಿ 26ರಂದು ಕೊನೆಗೊಳ್ಳುತ್ತದೆ. ನಿಯಮ ಮತ್ತು ಷರತ್ತುಗಳು ಅನ್ವಯಿಸುತ್ತವೆ.
ನಮಸ್ಕಾರ, CTV ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯ
ಫೆಬ್ರವರಿ
ಎಲ್ಲರಿಗೂ ನಮಸ್ಕಾರಗಳು. ಮೊಟ್ಟ ಮೊದಲನೇದಾಗಿ ಏನು ಇವತ್ತು ಗಣರಾಜ್ಯೋತ್ಸವ ದಿನ, ಎಲ್ಲರಿಗೂ ಶುಭವಾಗಲಿ. ನೀವು ಎಲ್ಲ ಗಮನಿಸದೆ ನೋಡಿರ್ಬೋದು, ಇಡೀ ಚಿಂತಾಮಣಿಯಲ್ಲಿ ಎಲ್ಲಿ ನೋಡಿದ್ರೆ ಅಲ್ಲಿ ಕಸ ತುಂಬಿಕೊಂಡಿದೆ. ಮೋರಿಗಳು ಕ್ಲೀನ್ ಮಾಡೋರು ಯಾರು ಇಲ್ಲ. ಲೈಟ್ಗಳು ಹೋಗಿದ್ರೆ ಲೈಟ್ಗಳು ಹಾಕುವಂಥವ್ರು ಇಲ್ಲ. ಈಗಲೂ ನಾವು ಟ್ಯೂಬ್ಲೈಟ್ ಸೆಟ್ಗಳಲ್ಲಿದ್ದೀವಿ. ಪುರಸಭೆಗಳಲ್ಲೂ ಇವತ್ತು LED ಲೈಟ್ಗಳು ಬಂದಿವೆ. ಇಡೀ ಬೀದಿಗಳಲ್ಲಿ LED ಲೈಟ್ಗಳಿದೆ. ನಮ್ಮದು ನಗರಸಭೆ ಆಗಿದ್ದು, ಕೋಟಿ ಕೋಟಿಗಳು ದುಡ್ಡಿದ್ದು, ಇವತ್ತವರೆಗೂ ಟ್ಯೂಬ್ಲೈಟ್ಗಳಲ್ಲಿದ್ದೀವಿ. ಆದರೆ ಆ ಟ್ಯೂಬ್ಲೈಟಲ್ಲಿ ಲೈಟ್ ಹೋದ್ರೂ ಹಾಕಕ್ಕಾಗ್ತಾ ಇಲ್ಲ. ಇಂಥ ಸಂದರ್ಭಗಳಲ್ಲಿ ನೀರು 8-10 ದಿವಸ, ಕನಿಷ್ಠ ಅಂದ್ರೆ 8-10 ದಿವಸ ಆಗ್ತಾ ಇದೆ ನೀರು ಕೊಡೋದು. ಇದೆಲ್ಲ ಗಮನಿಸ್ತಾನೆ ಇದ್ದೀವಿ, ನಾವು ಹೇಳ್ತಾನೆ ಇದ್ದೀವಿ. ಆದರೆ ಮೊನ್ನೆ ನಮ್ಮ ಕಮಿಷನರ್ ಆದ ಚಲಪತಿ ಅವರು ಆಡಳಿತಾಧಿಕಾರಿಯಾಗಿ ನೇಮಕೆ ಆಗಿದ್ದಾರೆ ಕೈವಾರ್ಗೆ. ತಮಗೆಲ್ಲ ಗೊತ್ತಿದ್ದಂಗೆ ಇಲ್ಲಿನ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳು, ಟ್ರ್ಯಾಕ್ಟರ್ಗಳು, ಟಿಪ್ಪರ್ಗಳು ಎಲ್ಲ ಕರ್ಕೊಂಡು ಹೋಗಿ ಅಲ್ಲಿ ಕ್ಲೀನ್ ಮಾಡಿರುವಂಥದ್ದು ನೋಡ್ತಾ ಇದ್ದೀರಾ, ನೀವೆಲ್ಲ ನೋಡಿದ್ದೀರಾ. ಇವ್ರಿಗೆ ಯಾರು ಆದೇಶ ಕೊಟ್ಟರು ಅಂತ? ಏನು ಕಾನೂನು ಗೌರವನೇ ಇಲ್ವಾ? ಆಡಳಿತ ಅಧಿಕಾರಿ ಆದ ನಂತರ ಇಲ್ಲಿಂದ ನಗರಸಭೆ ನಮ್ಮ ಟ್ಯಾಕ್ಸು, ನಮ್ಮ ಟ್ಯಾಕ್ಸಿಂದ ಇವತ್ತು ಗಾಡಿಗಳಾಗಿರ್ಬೋದು, ಟಿಪ್ಪರ್ಗಳಾಗಿರ್ಬೋದು, ಇಲ್ಲಿ ಸಂಬಳಗಳಾಗಿರ್ಬೋದು, ಎಲ್ಲ ನಮ್ಮ ಟ್ಯಾಕ್ಸಿಂದ ಬಂದ ಇರುವಂಥದ್ದು. ಆ ಟ್ಯಾಕ್ಸ್ ದುಡ್ಡು ಚಿಂತಾಮಣಿದು, ನಗರದ್ದು, ಕ್ಲೀನಿಂಗು ಇನ್ನೊಂದು ಮತ್ತೊಂದು ಕೈವಾರದ್ದು. ಯಾವ ನ್ಯಾಯ?
ಇಲ್ಲಿ ಗೊಬ್ಬು ವಾಸನೆ, ಇಡೀ ಚಿಂತಾಮಣಿ ಎಲ್ಲಿ ನೋಡಿದ್ರೆ ಅಲ್ಲಿ ಕಸ, ಮೋರಿಗಳೆಲ್ಲ ತುಂಬ್ಕೊಂಡ್ಬಿಟ್ಟಿದೆ. ನೀವು ನೋಡಿರ್ಬೋದು, ಇವತ್ತು ಗಣರಾಜ್ಯೋತ್ಸವ ದಿನದಲ್ಲಿ ಏನ್ ನ್ಯಾಷನಲ್ ಸಾಂಗ್ ಇದೆ, ಆ ನ್ಯಾಷನಲ್ ಸಾಂಗ್ ಅಲ್ಲಿ ನಮ್ಮ ಕಮಿಷನರ್ ಚಲಪತಿ ಅವರು ನಮ್ಮ DYSP ಕಿವಿದಲ್ಲಿ ಅಲ್ಲಿ ನ್ಯಾಷನಲ್ ಸಾಂಗ್ ನಡೀತಾ ಇದೆ, ಅವ್ರ ಕಿವಿಯಲ್ಲಿ ಗುಸು ಗುಸು ಅಂತ ಇದ್ದಾರೆ. ಏನಾಗ್ತಾ ಇದೆ? ಏನ್ ಕಾನೂನು ಅಂದ್ರೆ ಏನ್ ನ್ಯಾಷನಲ್ ಸಾಂಗು ಗೌರವ ಇಲ್ವಾ? ಹಾ, ನೋಡಿರ್ಬೋದು ನೀವು, ನೋಡಿ, ಬೇಕಾದ್ರೆ ಕ್ಲಿಪ್ಪಿಂಗ್ಸ್ ತಗೊಂಡು ನೋಡಿ ಏನಾಗ್ತಾ ಇದೆ ನಮ್ಮ ಚಿಂತಾಮಣಿಯಲ್ಲಿ. ಯಾರು ಹೇಳೋರು ಕೇಳೋರು ಇಲ್ವಾ? ಅಥವಾ ಯಾರ ಆದೇಶ ತಗೊಂಡು ಇವರು ಕೈವಾರ್ಗಿ ಇವ್ರಿಗೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ಕ್ಲೀನ್ ಮಾಡಿದ್ರು? ಮೊನ್ನೆ ನೋಡಿದ್ರೆ ಆ ಶಿರ್ಗಟ್ಟ ವಿಚಾರದಲ್ಲಿ ನೀವು ಕೇಳಿದ್ರಿ, ಏನದು ರಾಜುಗೌಡ್ರ ಬಗ್ಗೆ ಅಂತ. ನೀವೆಲ್ಲ ನೋಡಿದ್ದೀರಾ ರಾಜುಗೌಡ್ರ ಬಗ್ಗೆ. ಈಗಾಗಲೇ ನಮ್ಮ ಆಹಾರ ಸಚಿವರಾದ ಶ್ರೀ KH ಮುನಿಯಪ್ಪಾಜಿ ಅವರು ಅವ್ರ ಬಗ್ಗೆ ಹೇಳಿದ್ದಾರೆ. ಅವರು ಸೌಮ್ಯ ಸ್ವಭಾವದವರು, 10 ವರ್ಷದಿಂದ ಸೇವೆ ಮಾಡ್ಕೊಂಡು ಬಂದಿದ್ದಾರೆ, ಅನೇಕ ಬೋರ್ಗಳು ಹಾಕಿಸಿದ್ದಾರೆ, ಬಹಳಷ್ಟು ಕೆಲಸಗಳು ಮಾಡಿಸಿದ್ದಾರೆ. ಕೊರೋನಾ ದಿನಗಳಲ್ಲಿ ಬಹಳಷ್ಟು ಜನರಿಗೆ ಸಹಾಯ ಮಾಡಿದ್ದಾರೆ, ಕಿಟ್ಗಳು ಕೊಟ್ಟಿದ್ದಾರೆ ಅಂತ ಬಹಳಷ್ಟು ನಮ್ಮ KH ಮುನಿಯಪ್ಪಾಜಿಯವರು ಹೇಳಿದ್ದಾರೆ. ಅದು ನಾವೆಲ್ಲ ಏನು ಇನ್ಸಿಡೆಂಟ್ ಆಯಿತು ಅದಕ್ಕೆ ನಾವು ಖಂಡಿಸ್ತೀವಿ. ನಾನಾಗ್ಲಿ, KH ಮುನಿಯಪ್ಪಾಜಿಯವರಾಗ್ಲಿ, ಇಡೀ ಕರ್ನಾಟಕದಲ್ಲಿ ಯಾರನ್ನ ಇರಲಿ, ನಾವು ಅದಕ್ಕೆ ಖಂಡಿಸ್ತೀವಿ. ಮಾತನಾಡಬಾರ್ದಾಗಿತ್ತು, ಮಾತನಾಡಿದ್ದಾರೆ. ಆದರೆ ನಮ್ಮ ಕಮಿಷನರು ಚಲಪತಿ ಅವರು ಇಲ್ಲಿ ಮೆಮೊರಂಡಮ್ ಕೊಡೋಕೆ ಹೋಗಿ ಏಕವಚನದಲ್ಲಿ ಮಾತಾಡ್ತಾರೆ. ನಮ್ಮ ತಹಶೀಲ್ದಾರ್ ಮುಂದೆನೆ ಏಕವಚನದಲ್ಲಿ, ಏ ಲಫಂಗ ರಾಜುಗೌಡ, ನೀಚ ರಾಜುಗೌಡ, ಕಿಡಿಗೇಡಿ ರಾಜುಗೌಡ. ಏನಾಗ್ತಾ ಇದೆ? ನೀವು ಬುದ್ಧಿವಂತರು, ವಿದ್ಯಾವಂತರು, ನೀವೊಬ್ಬ ಸರ್ಕಾರಿ ನೌಕರು, ಇವೆಲ್ಲ ಮಾತನಾಡೋಕ್ಕೆ ಯಾರು ನಿಮ್ಗೆ ಅಧಿಕಾರ ಕೊಟ್ಟರು? ಯಾರು ಕೊಟ್ಟರು ನಿಮಗೆ? ಯಾರ ಶಕ್ತಿ ಇದೆ ನಿಮ್ಗೆ ಇದ್ರ ಹಿಂದೆ? ಏನ್ ಅನ್ಕೊಂಡಿದ್ದೀರಾ? ಒಬ್ಬ ತಾಲೂಕು ದಂಡಾಧಿಕಾರಿ ಇದ್ದಾರೆ ಅಲ್ಲಿ, ತಹಶೀಲ್ದಾರ್, ಅವ್ರ ಮುಂದೆನೇ ಮಾತಾಡ್ತೀರಾ? ರಾಜುಗೌಡರು ಕಾಂಗ್ರೆಸ್ ಪಕ್ಷದಿಂದ ಬಿ ಫಾರ್ಮ್ ತಗೊಂಡು ಅಭ್ಯರ್ಥಿ ಆಗಿದ್ರು, ಅವ್ರು ಪರಾಜಿತರಾಗಿದ್ದಾರೆ. ಅವ್ರಿಗೂ ಸ್ವಲ್ಪ ಗೌರವ ಇದ್ದತ್ತೆ. ಏಕವಚನದಲ್ಲಿ ಮಾತಾಡುವಂಥದ್ದು, ಹೇ ಹೂ ಅಂತ ಗೂಂಡಾಗಳು ಮಾಡೋ ಥರ ಗೂಂಡಾ ವರ್ತನೆ. ನೀವು ಅಧಿಕಾರಿನ ಏನು ನೀವು? ನೀವೇ ಆಲೋಚನೆ ಮಾಡ್ಕೊಳ್ಳಿ.
ಏ ಮುಟ್ಟು ನೋಡೋಣ ರಾಜುಗೌಡ. ನಾನು ಹೇಳ್ಬೋದು, ಮಿಸ್ಟರ್ ಚಲಪತಿ, ಕಮಿಷನರ್ ಆಫ್ Chintamani, ನಿಮ್ಗೂ ತಾಕತ್ತಿದ್ರೆ ರಾಜುಗೌಡಗೆ ಮುಟ್ಟು ನೋಡಿ ಅಂತ ಹೇಳ್ಬೋದು. ಆದ್ರೆ ನಾನು ಹೇಳೋದಿಲ್ಲ. ಯಾಕೆ ಹೇಳಬೇಕು? ನಾವು ಅಂಥವರಲ್ಲ, ಹೇಳೋರು ಅಂಥವರಲ್ಲ. ಇವೆಲ್ಲ ಬಿಡಬೇಕು. ಯಾರ್ದು ರಾಜಕೀಯ ವ್ಯಕ್ತಿಗಳದ್ದು ಏನಾನ ಸಪೋರ್ಟ್ ಇದ್ರೆ ಎಷ್ಟು ದಿನನೂ ಇರಲ್ಲ. ನೀವು ಸರ್ಕಾರಿ ನೌಕರಾಗಿದ್ದೀರಾ, ಎಲ್ಲೂ ಪರ್ಮನೆಂಟ್ ಇರೋಕ್ಕಾಗಲ್ಲ, ಎಲ್ಲ ಟೆಂಪ್ರರಿಯನ್ನೇ. ಆದರೆ ನಿಮ್ಮ ನಡೆ, ನಿಮ್ಮ ಮಾತುಗಳು ಅದು ಸರಿಯಾಗಿರಬೇಕು. ಮತ್ತೆ
ಕಾಳಿಕಾಂಬ ಜ್ಯೋತಿಷ್ಯಾಲಯ ನಿಮ್ಮ ಹಲವಾರು ಸಮಸ್ಯೆಗಳಿಗೆ ಎಷ್ಟೋ ದೇವಾಲಯಗಳಿಗೆ ಭೇಟಿ ನೀಡಿ ಪರಿಹಾರ ಸಿಗದೆ ಮನನೊಂದಿದ್ದರೆ ಇಂದೇ ಭೇಟಿ ನೀಡಿ. ಕೇರಳ ಕೊಳ್ಳೇಗಾಲದ ಸುಪ್ರಸಿದ್ಧ ಜ್ಯೋತಿಷ್ಯರಾದ ಪಂಡಿತ್ ಯಶವಂತ್ ಇವರು ನಿಮ್ಮ ಎಂತಹುದೇ ಕಷ್ಟಕರವಾದ ಸಮಸ್ಯೆಗಳಿದ್ದರೂ ಸಹ ಕೊಳ್ಳೇಗಾಲದ ಮಂತ್ರ ಶಕ್ತಿಯಿಂದ 100% ಪರಿಹಾರ ಶತಸಿದ್ಧ. ಇವರಲ್ಲಿ ಅಸಾಧ್ಯವಾದದ್ದು ಸಾಧ್ಯ. ನಿಮ್ಮ ಹಸ್ತರೇಖೆ, ಮುಖಲಕ್ಷಣ, ಭಾವಚಿತ್ರ, ಜನ್ಮಜಾತಕ ನೋಡಿ ನಿಮ್ಮ ಸಂಪೂರ್ಣ ಭವಿಷ್ಯ ತಿಳಿಸುತ್ತಾರೆ. ಇವರು ಚಿಂತಾಮಣಿಯಲ್ಲಿ 40. ಇವರು ರಾಜಕೀಯ, ಸಿನಿಮಾ, ವ್ಯಾಪಾರ, ಮಾನಸಿಕ ತೊಂದರೆ, ಕುಟುಂಬ ಸಮಸ್ಯೆ, ಸಂತಾನ ಸಮಸ್ಯೆ, ಉದ್ಯೋಗ ಸಮಸ್ಯೆ, ಪ್ರೀತಿ ಪ್ರೇಮದ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ವಿಚ್ಛೇದನ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಕುಜದೋಷ, ಕಾಲಸರ್ಪದೋಷ, ವಾಸ್ತುದೋಷ, ಮಾಟ ಮಂತ್ರಗಳಿಗೆ ಹಾಗೂ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಗ್ಯಾರಂಟಿ. ಎಲ್ಲ ಜಾತಿ ಧರ್ಮದವರಿಗೂ ಪರಿಹಾರ ದೊರೆಯುತ್ತದೆ. ವ್ಯಾಪಾರಕ್ಕೆ ಕುಬೇರ ಚಕ್ರಂ, ವಿದ್ಯಾಭ್ಯಾಸಕ್ಕೆ ಸರಸ್ವತಿ ಯಂತ್ರಂ, ಶುಭ ಕಾರ್ಯಕ್ಕೆ ಗಾಯತ್ರಿ ಹೋಮ, ರಾಹು ಕೇತುಗೆ ಶಿವನ ಮೂಲಮಂತ್ರ, ಕಾಳಸರ್ಪ ದೋಷಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ, ಕುಜ ದೋಷಕ್ಕೆ ಮಹಾಚಂಡಿಕಾ ಹೋಮ, ಮಾಂಗಲ್ಯ ಭಾಗ್ಯಕ್ಕೆ ಸ್ವಯಂವರ ಕವಚ ಮತ್ತು ನಿಮ್ಮ ಗುಪ್ತ ಜಟಿಲ ಸಮಸ್ಯೆಗಳೇನೇ ಇರಲಿ ಒಮ್ಮೆ ಭೇಟಿ ಕೊಡಿ. ಕಾಳಿಕಾಂಬ ಜ್ಯೋತಿಷ್ಯಾಲಯ, ಪಂಡಿತ್ ಯಶ್.
ಆಚಾರ್ಯ ಕಾಂಪ್ಲೆಕ್ಸ್, ಪಾಲಿಟೆಕ್ನಿಕ್ ರಸ್ತೆ, ಗಜಾನನ ಸರ್ಕಲ್, Chintamani. ಹೆಚ್ಚಿನ ವಿವರಗಳಿಗೆ 9980995905ಗೆ ಸಂಪರ್ಕಿಸಬಹುದು.
ಟ್ರೆಂಡು ರೆಕಾರ್ಡಿಂಗ್, ಫೋನ್ಗಳನ್ನು ಮಾತಾಡಿದ್ರೆ ರೆಕಾರ್ಡಿಂಗ್ ಮಾಡ್ಕೊಳ್ಳುವಂಥದ್ದು ಟ್ರೆಂಡ್ ನಡೀತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಈ ರೆಕಾರ್ಡಿಂಗ್ನಿಂದ ಒಳ್ಳೇದು ಆಗತ್ತೆ, ಕೆಟ್ಟದ್ದು ಆಗತ್ತೆ. ನಂಬೋದಿಲ್ಲ, ನಾಳೆ ನಿಮ್ಗೆ ಯಾರಿಗೂ ನಂಬೋದಿಲ್ಲ. ರೆಕಾರ್ಡಿಂಗ್ ಮಾಡಿಕೊಂಡು ಒಬ್ರಿಗೆ ಹೇಳುವಂಥದ್ದು ಮಾಡುವಂಥದ್ದು ಯಾವ ಮಟ್ಟಕ್ಕೆ ಸರಿ?
ಇಂಥವ್ರದ್ದೇ ಅಂತ ನಾನು ಹೇಳ್ತಾ ಇಲ್ಲ, ಎಲ್ಲರಿಗೂ ರೆಕಾರ್ಡಿಂಗ್ ಅನ್ನೋದು ನಂಬಿಕೆ ಹೊಟ್ಟೋಗ್ಬಿಡುತ್ತೆ. ಈಗ ನೀವು ನಾವು ಏನೋ ಒಂದು ಮಾತಾಡ್ಕೊಂಡಿರ್ತೀವಿ, ಗೋಪ್ಯವಾಗಿ ಮಾತಾಡ್ಕೊಂಡಿರ್ತೀವಿ. ಆ ಗೋಪ್ಯವಾಗಿ ಮಾತಾಡ್ಕೊಳ್ಳುವಂಥ ರೆಕಾರ್ಡಿಂಗ್ ಎತ್ಕೊಂಡು ಹೋಗ್ಬಿಟ್ಟು ಹೇಳುವಂಥದ್ದು, ಪ್ರಚಾರ ಮಾಡುವಂಥದ್ದು ನಾಳೆ ನಂಬ್ತಾರ ನಿಮ್ಗೆ ಯಾರನ್ನ? ನಾಳೆ ಇನ್ನೊಬ್ರು ಮಿನಿಸ್ಟ್ರು ಮನೆಯಲ್ಲೋ ಇನ್ನೊಂದು ಊರಿಗೆ ಹೋಗಿದ್ರು, ಇನ್ನೊಂದು ತಾಲೂಕು, ಅಲ್ಲಿ ಒಂದು ಅಧಿಕಾರಿಯಾಗಿ ನೀವು ಏನಾರ ಮಾಡ್ತಾ ಇದ್ರೆ ಅಕಸ್ಮಾತು ಅಲ್ಲೂ ರೆಕಾರ್ಡಿಂಗ್ ಮಾಡಿ ಅಲ್ಲೂ ಬಿಟ್ಟರೆ ನಂಬ್ತಾರೆ ಯಾರನ್ನ ನಾಳೆ? ಇದು ಒಂದು ಟ್ರೆಂಡ್ ಆಗಿಬಿಟ್ಟಿದೆ ಇತ್ತೀಚಿನ ದಿನಗಳಲ್ಲಿ. ರೆಕಾರ್ಡಿಂಗ್ ಅನ್ನೋದು ಒಂದು ಟ್ರೆಂಡ್. ಆದರೆ ಇದರಲ್ಲಿ ಒಳ್ಳೇದು ಆಗ್ತದೆ, ಕೆಟ್ಟದ್ದು ಆಗತ್ತೆ. ಸಾಮಾನ್ಯ ಜನರಲ್ಲಿ ಮೊನ್ನೆ ನಾನು ಶಿಲ್ಘಟ್ಟ ಮದುವೆಯಲ್ಲಿ ಹೋಗಿದ್ದೆ, ಅಲ್ಲಿ ಮಾತುಗಳು ನಡೀತಾ ಇತ್ತು. ಏನು ನಮ್ಮ ಶಿಲ್ಘಟ್ಟ ಕಮಿಷನರ್ ಮೇಡಮ್ ಅವರು ಬಿಫೋರ್ 2 ಡೇಸು ಮಾತಾಡುವಂಥ ಮಾತುಗಳು ರೆಕಾರ್ಡಿಂಗ್ ಆಗಿತ್ತಲ್ಲ, ಯಾಕೆ ಆವತ್ತೇ ಅವರು ಕಂಪ್ಲೇಂಟ್ ಕೊಟ್ಟಿಲ್ಲ, ಯಾಕೆ ಸುಮ್ಮನೆ ಇದ್ರು, ಯಾರು ಇವ್ರಿಗೆ ಬಲವಂತ ಮಾಡಿ ಕೊಡ್ಸಿದ್ರು? ನಾನು ಅಂತ ಹೇಳ್ತಾ ಇರೋದಲ್ಲ, ಅಲ್ಲಿ ಜನರು ಡಿಸ್ಕಸ್ ಮಾಡ್ತಾ ಇದ್ದಿದ್ದು ಮದುವೆಗಳಲ್ಲಿ. ಮತ್ತೆ ಪ್ರಭಾವಿ ಸಚಿವರು ಇದರ ಹಿಂದೆ ಇದ್ದಾರೆ, ಅವ್ರು ಈ ರೀತಿ ಮಾಡಿದ್ದಾರೆ ಅನ್ನೋದು ಜನರ ಮಾತುಗಳು. ಮತ್ತೆ ರಾಜುಗೌಡ್ರಿಗೆ ಕೆ ಎಚ್ ಮುನಿಯಪ್ಪಾಜಿ ಅವರು ಸಪೋರ್ಟ್ ಇದೆ ಅಂತೆ, ಜಮೀರ್ ಅಹಮದ್ ಅವರು ಸಪೋರ್ಟ್ ಇದೆ ಅಂತೆ, DK Shivakumar ಅವರು ಆಪ್ತರಂತೆ ರಾಜುಗೌಡರು ಅಂತ ಮಾತುಗಳು ನಡೀತಾ ಇತ್ತು. ಅವ್ರು ನನ್ಗೆ ನೋಡಿರ್ಲಿಲ್ಲ. ಮತ್ತೆ ನೋಡಿದ ತಕ್ಷಣ, ಏ ಕೌನ್ಸಿಲರ್ ಇದ್ದಾರಪ್ಪ, ಚಿಂತಾಮಣಿ ಎಕ್ಸ್ ಕೌನ್ಸಿಲರ್ ಇದ್ದಾರೆ ಅಂತ ಹೀಗೆ ಮಾತಾಡ್ಕೊಂಡ್ರು. ಮತ್ತೆ ನಾನು ಹೇಳಿದೆ, ರಾಜಕೀಯದಲ್ಲಿ ಕೆಲವು ಇವೆಲ್ಲ ಸಹಜ, ಏಳು ಬೀಳುವೆಲ್ಲ ಸಹಜ. ಮಾತನಾಡಿರುವಂಥದ್ದು ನಾವೆಲ್ಲ ಖಂಡಿಸ್ತೇವೆ ಅದಕ್ಕೆ. ಆದರೆ ರಾಜಕೀಯದಲ್ಲಿ ಇವೆಲ್ಲ ನಡೆಯುತ್ತೆ, ನಮ್ಮ ಜಿಲ್ಲೆಗಳಲ್ಲಿ ರಾಜಕೀಯದಲ್ಲಿ ಇವೆಲ್ಲ ನಡೆಯುತ್ತೆ. ಒಬ್ಬ ತಲೆ ಮೇಲೆ ಇನ್ನೊಬ್ಬ ಕೈ ಇದ್ದೇ ಇರುತ್ತೆ, ಅದರಲ್ಲಿ ಎರಡನೇ ಮಾತಿಲ್ಲ. ಅದರಿಂದ ನಾನು ಹೇಳೋಕೆ ಇಷ್ಟಪಡ್ತೇನೆ ನಮ್ಮ ಕಮಿಷನರ್ ಆದ ಚಲಪತಿ ಅವ್ರಿಗೆ, ನಿಮ್ಮ ನಡೆ, ನಿಮ್ಮ ಮಾತುಗಳು ಸ್ವಲ್ಪ ಹಿಡಿತದಲ್ಲಿ ಇಟ್ಕೊಳ್ಳಿ, ಇಟ್ಕೊಂಡ್ರೆ ಒಳ್ಳೇದು. ಯಾಕಂದ್ರೆ ಇವತ್ತು ನಾವೇನ್ ಬೇಕಾದ್ರೂ ಮಾತಾಡ್ಬೋದು. ನಾನು ಹೇಳ್ದೆ ಅಲ್ಲ, ಏಕವಚನದಲ್ಲಿ ಹೇ ಹೂ ಹಾ, ನೀವು ಎಜುಕೇಟೆಡ್ ಆಗಿ ಒಬ್ಬ ಅಧಿಕಾರಿಯಾಗಿ ಮುಟ್ಟು ನೋಡೋಣ, ನಿಮ್ಮ BNS ಆ್ಯಕ್ಟಲ್ಲಿ, ನಮ್ಮ ಸಂವಿಧಾನದಲ್ಲಿ BNS act ಇದೆ. ಆ ಆ್ಯಕ್ಟಲ್ಲಿ ಬರುವಂಥ ಎಲ್ಲ ಆ್ಯಕ್ಟ್ಸ್ ಹಾಕಿ ಅವ್ರ ವಿರುದ್ಧವಾಗಿ ಏನೇನು ಮಾಡಬೇಕೆಲ್ಲ ಮಾಡಿ, ರಾಜೇಗೌಡರ ವಿರುದ್ಧವಾಗಿ, ಅದು ಜನ ಒಪ್ಕೊಳ್ತಾರೆ, ಕಾನೂನು ರೀತಿಯಲ್ಲಿ ಹೋಗುವಂಥದ್ದು. ಆದರೆ ಒಬ್ಬರಿಗೆ ಏಕವಚನದಲ್ಲಿ ಮಾತಾಡುವಂಥದ್ದು, ಅದು ನಮ್ಮ ತಹಶೀಲ್ದಾರ್ ಪಕ್ಕದಲ್ಲೇ ಇಟ್ಕೊಂಡು ನೀಚ, ಲಫಂಗ, ಕಿಡಿಗೇಡಿ ಯಾರ ಅಧಿಕಾರ ಕೊಟ್ಟರು ಅನ್ನೋದು ನನ್ನ ಪ್ರಶ್ನೆ. ಮುಂದಿನ ದಿನಗಳಲ್ಲಿ ಈ ರೀತಿ ಎಲ್ಲ ನಡ್ಕೋಬಾರ್ದು, ಚೆನ್ನಾಗಿ ನಡ್ಕೊಳ್ಳಿ. ಈಗೇನು ನಮ್ಮ ಚಿಂತಾಮಣಿಯಲ್ಲಿ ಗೊಬ್ಬು ವಾಸನೆ ಇದೆ, ಎಲ್ಲಿ ನೋಡಿದ್ರೆ ಅಲ್ಲಿ ಕಸ. ಮೊದಲು ಇದು ಕ್ಲೀನ್ ಮಾಡಲಿ, ಚರಂಡಿಗಳು ಕ್ಲೀನ್ ಮಾಡಲಿ. ಇಡೀ ನಮ್ಮ MG ರೋಡಲ್ಲಿರುವಂಥ ಚರಂಡಿಗಳಲ್ಲಿ ತುಂಬ್ಕೊಂಡ್ಬಿಟ್ಟಿದೆ. ಆಲ್ರೆಡಿ 3 ವರ್ಷ ಆಗ್ಬಿಟ್ಟಿದೆ, ಅದು ಇನ್ನೂ ಕ್ಲೀನ್ ಮಾಡಿಲ್ಲ. ಎಲ್ಲಿ ನೋಡಿದ್ರೆ ಅಲ್ಲಿ ಕಸ ಬಿದ್ದಿದೆ. 8-10 ದಿವಸಕ್ಕೆ ನೀರು ಬರ್ತಾ ಇದೆ. ಲೈಟ್ಗಳು ಹೋದ್ರೆ ಲೈಟ್ಗಳು ಹಾಕೋಂಗಿಲ್ಲ. ಸಿಬ್ಬಂದಿ ಯಾರು ಇಲ್ಲ ಚಿಂತಾಮಣಿಯಲ್ಲಿ, ಎಲ್ಲ ಡೆಪ್ಟೇಷನ್ ಮೇಲೆ ಹಾಕೊಂಡು ಬಂದಿರೋದು ಅಂತ ಗೊತ್ತಾಯ್ತು. ಆ ಸಿಬ್ಬಂದಿಗಳು ಎತ್ಕೊಂಡು ಬರುವಂತದ್ದು ಪ್ರಯತ್ನ ಮಾಡಲಿ, ಎತ್ಕೊಂಡು ಬಂದು ಕೆಲಸ ಮಾಡಿಸುವಂಥದ್ದು ಮಾಡಲಿ. ಡೆಪ್ಟೇಷನ್ ಅಲ್ಲಿ ಎಷ್ಟು ದಿವಸ ಇರ್ತಾರೆ ಸರ್? ಬಂದಿರುವಂಥವ್ರು ಡೆಪ್ಟೇಷನ್ ಮೇಲೆ ಬೇರೆ ತಾಲೂಕುಗಳಿಂದ ನಾವು ಹಾಕೊಂಡಿರುವಂಥವ್ರು ಡೆಪ್ಟೇಷನ್ ಎಷ್ಟು ದಿನ ಇರ್ತಾರೆ? ಇಲ್ಲಿ ಇರುವಂಥ ಪರ್ಮನೆಂಟ್ ವರ್ಕರ್ಸ್ ಹಾಕೊಂಡು ಬರಲಿ. ಸರ್ಕಾರ ಇದೆ, ಎಲ್ಲ ಇದೆ, ಅದು ಹಾಕೊಂಡು ಬರಲಿ, ಮೊದಲು ಆ ಕೆಲಸ ಮಾಡಲಿ. ಏನು ಇವರು ಇವತ್ತು ಗಣರಾಜ್ಯೋತ್ಸವ ದಿನದಲ್ಲಿ ಮಾತನಾಡಿದ್ದಾರೆ. ನಮ್ಮ DSP ಕಿವಿಗಳಲ್ಲಿ ಆ ನ್ಯಾಷನಲ್ ಸಾಂಗು ಕೂಡ ಗೌರವ ಕೊಟ್ಟಿಲ್ಲ, ಅದು ಒಂದು ನೋವು. ಮತ್ತೆ ಏನು ರಾಜಗೌಡ ಶಿಲ್ಘಟ್ಟ ಪರಾಜಿತ ಅಭ್ಯರ್ಥಿಯಾಗಿದ್ದಾರೆ, ಏಕವಚನದಲ್ಲಿ ಮಾತಾಡಿರುವಂಥದ್ದು, ಗೂಂಡಾ ರೀತಿಯಲ್ಲಿ ನಡ್ಕೊಂಡಿರುವಂಥದ್ದು, ಅವೆಲ್ಲ ಆಗಬಾರ್ದು ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಕಸ ಇದೆ, ಸ್ವಚ್ಛತೆ ಎಲ್ಲಿದೆ? ಎಲ್ಲಿದೆ ಸ್ವಚ್ಛತೆ? ಎಲ್ಲಿ ನೋಡಿದ್ರೆ ಕಸ, ಮೇನ್ ರೋಡ್ಗಳಲ್ಲಿ, ಬೀದಿಗಳಲ್ಲಿ ಹೋಗಿ ಬರೀ ಆ ಡಬಲ್ ರೋಡ್ ಒಂದು ಕ್ಲೀನ್ ಆಗ್ತಾ ಇರುತ್ತೆ, ಅದು ಬಿಟ್ಟರೆ ಬೇರೆ ಯಾವುದು ಕ್ಲೀನ್ ಆಗಲ್ಲ. ಈಗ ಗೋಪಸಂದ್ರ ಕೆರೆಯಲ್ಲಿ ಹೋಗ್ಬಿಟ್ಟು ಒಂದು ಮಾಡಿ, ಒಂದು ವಿಡಿಯೋ ಮಾಡಿ. ಗೋಪಸಂದ್ರ ಕೆರೆದು 3 ವರ್ಷ ಆಯ್ತು, ಎಲ್ಲ ಕಲುಷಿತ ನೀರು. ಯಾರಿಗೆ ಹೇಳೋದು? ಸಚಿವ್ರಿಗೆ ಹೇಳಿದ್ರು ಕೇಳಿಸ್ಕೊಳ್ತಾ ಇಲ್ಲ, ಇವ್ರಿಗೆ ಹೇಳಿದ್ರು ಏನು ಪ್ರಯೋಜನ ಇಲ್ಲ. ಎಲ್ಲ UGDನವ್ರು ಹೋಗ್ಬಿಟ್ಟು ಸೇರ್ಕೊಂಡ್ಬಿಟ್ಟಿದೆ. ಈಗವರೆಗೆ ಎಲ್ಲಾ ಕೆರೆಗಳು ಕೋಟಿ ಕೋಟಿಗಳು ಬರ್ತಾ ಇದೆ. ಆ ಕೋಟಿಗಳು ಬರ್ತಾ ಇದೆ, ಏನು ಬರ್ತಾ ಇದೆಯೋ ಕೋಟಿಗಳು ಬರ್ತಾ ಇದೆ. ಗೋಪಸಂದ್ರ ಕೆರೆಗೆ ಮಾತ್ರ ಇಲ್ಲ. ನಮ್ ಕಬ್ರಸ್ಥಾನ ಜಾಗ ಕೊಡಂಗಿಲ್ಲ, ಒಂದು ಶಾದಿ ಮಹಲ್ ಕೊಡಂಗಿಲ್ಲ. ಅಲ್ಲಿ ಸೊನ್ಶೆಟ್ಟಹಳ್ಳಿಯಲ್ಲಿ ಸ್ಮಶಾನದಲ್ಲಿ ಊಣಕ್ ಜಾಗ ಇಲ್ಲ.
ಉಣಕ್ಕೆ ಜಾಗ ಇಲ್ಲ, ಒಬ್ಬರ ಮೇಲೆ ಒಬ್ರಿಗೆ ಉಣೋದು ಹಾಕೋದು ಹಂಗಾಗಿದೆ. ಮತ್ತೆ ನೋಡಿದ್ರೆ ಕೋಟಿಗಳು ಬರ್ತಾ ಇದೆ, ಅದು ಎಲ್ಲಿಂದ ಕೋಟಿಗಳು ಬರ್ತಾ ಇದೆಯೋ ಅದೇನೋ. ಗೋಸಂದ್ರ ಕೆರೆನೇ ದೊಡ್ಡ ಎಕ್ಸಾಂಪಲ್, ಉದಾಹರಣೆ. ಅದು ನೋಡ್ಕೊಂಡ್ರೆ ಎಲ್ಲರಿಗೂ ಗೊತ್ತಾಗ್ಬಿಡತ್ತೆ ಕೋಟಿಗಳು. ನಿಮ್ಗೆಲ್ಲ ಗೊತ್ತಿರೋ ಪ್ರಕಾರ ಏನು ಡಬಲ್ ರೋಡ್ ಕೆಲಸ ಶುರುವಾಗಿ ಎಷ್ಟು ದಿನ ಆಯ್ತು ಸರ್? ಹತ್ರ ಹತ್ರ ಒಂದು ವರ್ಷ ಆಗ್ತಾ ಇದೆ. ಜವಾಬ್ದಾರಿ ಯಾರು? ನಮ್ಮ ಕಮಿಷನರ್ ತಾನೇ. ಏನಾಗೋದಲ್ಲಿ ನೋಡಿ, ಕೆಲಸ ಆಮೆಗತಿಯಲ್ಲಿ ನಡೀತಾ ಇದೆ ಕೆಲಸ. ಇದ್ದಿದ್ದಂಗೆ ಮೊನ್ನೆ ಸಂಕ್ರಾಂತಿ ಹಬ್ಬ ಇತ್ತು, ಹೋಗ್ಬಿಟ್ಟು ಅಲ್ಲಿ ಇದ್ದಿದ್ದ ಗಾಡಿಗಳೆಲ್ಲ ಎಬ್ಬಿಸಿಟ್ಟಿದ್ದಾರೆ ಇದ್ದಿದ್ದಂಗೆ. ಮತ್ತೆ ಒಳಗಡೆ ಕರ್ಕೊಂತಾರೆ. ಏನಾಗ್ತಾ ಇದೆ? ಆಗ್ಬಾರ್ದು ಇವೆಲ್ಲ, ಈ ರೀತಿ ಆಗ್ಬಾರ್ದು. ಈ ಒಬ್ರು ಎಜುಕೇಟೆಡ್ ಆಗಿ ಇವರೆಲ್ಲ ಒಬ್ರಿಗೆ ಏಕವಚನದಲ್ಲಿ ಮಾತ್ರ ಅಫಿಷಿಯಲ್ ಇವರು, ಸರ್ಕಾರಿ ನೌಕರರು ಇವರು. ಈ ಬೀದಿಗಳಲ್ಲಿರುವಂಥ ಗೂಂಡಾಗಳ ಥರ ವರ್ತನೆ ಮಾಡುವಂಥದ್ದು ತಪ್ಪು. ನಗರದಲ್ಲಿ ಅಲ್ಲಿ ಲೈಟ್ ಹಾಕುವಂಥ ಕೆಲಸ ಆಗಬೇಕು. ಸದಸ್ಯರು ಕೊಡುವಂಥದ್ದು ಏನಕ್ಕೆ? ಯಾವ ಕಾನೂನು ಅದು? ಸದಸ್ಯರು ಕೊಡೋದು ಹತ್ತತ್ತು ಲೈಟ್ ಅಂತ ಅವೆಲ್ಲ ಹಾಕಬಾರ್ದು. ಅವರು ಕೈಗೆ ಸಿಗುವಂಥದ್ದು ಅಥವಾ ಅಲ್ಲಿರುವಂಥ ಕೆಲವು ಅಧಿಕಾರಿಗಳು ಕೆಲಸ ಮಾಡುವಂಥದ್ದು ನೀವು ನೋಡಿರ್ಬೋದು. ಇಡೀ ಸ್ಟೇಟಲ್ಲಿ ಇವತ್ತು ಏನು ಈ ಸ್ವತ್ತುಗಳಾಗಲಿ ಖಾತಾ ಬದಲಾವಣೆಗಳಾಗಲಿ ಸುಮಾರು 2 ತಿಂಗಳಿಂದ ಸ್ಥಗಿತವಾಗಿದೆ, ಏನೂ ಆಗ್ತಾ ಇಲ್ಲ. ಆವಾಗ ಅವ್ರಿಗೂ ಗೊತ್ತಿದೆ ಅಲ್ಲ, ಕೆಲವರು ಪ್ರಭಾವಿಗಳು ಶಕ್ತಿ ಇದೆ ಅವ್ರ ಹಿಂದೆ, ಪ್ರಭಾವಿಗಳ ಶಕ್ತಿಯಿಂದ ಇಷ್ಟೆಲ್ಲ ನಡೀತಾ ಇದೆ. ಯಾರು ಕೇಳೋರೆಲ್ಲ ಹೇಳೋರಿಲ್ಲ ಅಂತ ನಾನು ಭಾವಿಸ್ತೀನಿ.
ಈಗ ಒಂದು ವರ್ಷದಿಂದ ಈ ಖಾತೆಗಳಿಗೆ ಅರ್ಜಿ ಹಾಕಿದ್ದಾರೆ, ಕಮಿಷನರ್ ಸಹಿ ಕೂಡ ಮಾಡಿದ್ದಾರೆ. ಈಗ ಅರ್ಜಿಗಳೆಲ್ಲ ವಾಪಸ್ ಕಳಿಸ್ತಾ ಇದ್ದಾರೆ, ಗ್ರಾಮ ಒನ್ ಕೇಂದ್ರಗಳೆಲ್ಲ ಹಾಕೊಳ್ಳಿ ಅಂತ ಹೇಳ್ಬಿಟ್ಟು.
ಅದೇ ಹೇಳ್ತಾ ಇದ್ದೀನಲ್ಲ, ನಿದ್ದೆ ಮಾಡಿದ್ರೆ ಒಂದು ಕಾನೂನು ನಮ್ಮ ಸರ್ಕಾರ ಬಂದ ನಂತರ, ಬೆಳಗ್ಗೆ ಎದ್ದಿಳ್ಬಿಟ್ರೆ ಇನ್ನೊಂದು ಕಾನೂನು. ಯಾರು ಹೊಣೆ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಏನು ನಮ್ಮ ಸರ್ಕಾರ ಮೇಲೆ ಹೊಣೆ ಕೊಡಬೇಕಾ ಅಥವಾ ಇಲ್ಲಿ ಅಲ್ಲಿರುವಂಥ ಅಧಿಕಾರಿಗಳು ಹೊಣೆ ಹಾಕ್ಬೇಕಾ ಅಥವಾ ಜನರೇ ಏನು ಪ್ರಶ್ನೆ ಮಾಡ್ತಾ ಇಲ್ಲ ಅಂತ ಅವ್ರು ಹೊಣೆ ಹಾಕ್ತಾರೋ ಗೊತ್ತಿಲ್ಲ. ರಾತ್ರಿ ಬೆಳಗ್ಗೆ ಮಲ್ಕೊಂಡ್ಬಿಟ್ರೆ ಒಂದು ಕಾನೂನು ಇರ್ತದೆ, ಬೆಳಗ್ಗೆ ಎದ್ದೇಳ್ಬಿಟ್ರೆ ಒಂದು ಕಾನೂನು ಆಗ್ಬಿಡುತ್ತೆ. ಅಂದರೆ ಬೆಂಗಳೂರಲ್ಲಿ ಹೋಗುವಾಗ ಒನ್ ವೇ, ಒಂದು ವಾರ ಹಿಂದೆ ಒನ್ ವೇ ಇರುತ್ತೆ, ಇನ್ನೊಂದು ವಾರ ಹೋದ್ರೆ ಟೂ ವೇ ಆಗ್ಬಿಟ್ಟಿರುತ್ತೆ, ಎಲ್ಲಿ ಟೂ ವೇ ಇರುತ್ತೆ ಒನ್ ವೇ ಆಗ್ಬಿಟ್ಟಿರುತ್ತೆ. ಈ ರೀತಿ ನಡೀತಾ ಇದೆ. ಜನರು ಅದಕ್ಕೆ ಉತ್ತರ ಕೊಡ್ತಾರೆ ಮುಂದಿನ ದಿನಗಳಲ್ಲಿ.
ನೋಡಿ, ಅದರ ಬಗ್ಗೆ ಎಲ್ಲ ಮುಂದಿನ ದಿನಗಳಲ್ಲಿ ಮಾತಾಡ್ತೀನಿ. ಮುಖಂಡರು ಅಂತ ಯಾರು ಅವ್ರಿಗೆ ನೇಮಕ ಮಾಡಿದಾರೋ ಗೊತ್ತಿಲ್ಲ. ಅವರೆಲ್ಲ ಸ್ವಯಂ ಸ್ವಯಂ ಮುಖಂಡರು, ಅವರು ಸ್ವಯಂ ಘೋಷಿತ ಮುಖಂಡರು. ಇಲ್ಲಿ ಮುಸ್ಲಿಂ ಮುಖಂಡರೇ ಇಲ್ಲ. 30 ವರ್ಷ ಆಯಿತು ಸತ್ತೋಗಿ ಮುಸ್ಲಿಂ ಮುಖಂಡರೆಲ್ಲ. ನಮ್ಮ ಕಬ್ರಸ್ತಾನಲ್ಲಿ ಇದ್ದಾರೆ, ಬಾಗೇಪಲ್ಲಿ ರೋಡಲ್ಲಿ. ಮುಸ್ಲಿಂ ಮುಖಂಡರು ಅಂದ್ರೆ ಯಾರು? ಇಡೀ ನಮ್ಮ ಎರಡು ಡಿಸ್ಟಿಕ್ಕಲ್ಲಿ, ಕೋಲಾರ ಹಾಗೂ ಚಿಕ್ಕಬಳ್ಳಾಪುರದಲ್ಲಿ ಮುಸ್ಲಿಂ ಮುಖಂಡರು ಅನ್ನೋದೇ ಇಲ್ಲ. ಇವರು ಸ್ವಯಂ ಘೋಷಿತ ಮುಖಂಡರು ಇವರೆಲ್ಲ. ಇವ್ರ ಮುಖಂಡರಲ್ಲ. ಇವ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಮಾತಾಡ್ತೀನಿ. ಸ್ವಲ್ಪ ಕೆಲಸ ಕಾರ್ಯಗಳಿತ್ತು, ಬ್ಯುಸಿ ಆಗಿದ್ದೆ. ಈಗ ಮಾತಾಡುವಂಥದ್ದಲ್ಲ, ಎಲ್ಲ ರೆಡಿಯಾಗಿದೆ, ಮಾತಾಡ್ತೀನಿ. ಸ್ವಲ್ಪ ತಾಳ್ಮೆಯಿಂದ ಇರಿ. ನೀವು ನಿಮಗೆ ಕರಿತೀನಿ, ಕೊಡ್ತೀನಿ, ಖಂಡಿತ ಮಾತಾಡ್ತೀನಿ ಅದರ ಬಗ್ಗೆ.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.
ರಜನಿ ಎಲೆಕ್ಟ್ರಾನಿಕ್ಸ್, ಮೊದಲನೇ ಮಹಡಿ, ಸುಮುಖ ಬಿಲ್ಡಿಂಗ್, ಆಚಾರಿ ಕಾಂಪ್ಲೆಕ್ಸ್, ಗಜಾನನ ಸರ್ಕಲ್, ಚಿಂತಾಮಣಿ. ನಿಮ್ಮ ಎಲ್ಇಡಿ, ಎಲ್ಸಿಡಿ ಟಿವಿಗಳು ಉದ್ದನೆಯ ಅಡ್ಡಗೆರೆಗಳು, ಸ್ಕ್ರೀನ್ ಒಡೆದಿರುವುದು, ಸಾಫ್ಟ್ವೇರ್ ಸ್ಟಕ್ ಆಗುವ ಸಮಸ್ಯೆಗಳಿದ್ದರೆ ಕೂಡಲೇ ನಮ್ಮ ಕೇಂದ್ರಕ್ಕೆ ಭೇಟಿ ನೀಡಿ. ನಮ್ಮಲ್ಲಿ ಎಲ್ಲ ತರಹದ ಎಲ್ಇಡಿ, ಎಲ್ಸಿಡಿ ಟಿವಿಗಳನ್ನು ಬಾಂಡಿಂಗ್ ಮತ್ತು ರಿಪೇರಿ ಮಾಡಿಕೊಡಲಾಗುವುದು ಹಾಗೂ ನಮ್ಮಲ್ಲಿ ಹೊಸ ಪ್ಯಾನಲ್ ಮತ್ತು ಸಾಫ್ಟ್ವೇರ್ಗಳು ದೊರೆಯುತ್ತವೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 9591433655, ಮತ್ತೊಂದು 9663941575ಗೆ ಸಂಪರ್ಕಿಸಬಹುದು. ಚಿಂತಾಮಣಿ ಜನರಿಗೆ ಶುಭವಾರ್ತೆ. 2026ರ ಜನವರಿ 20ನೇ ತಾರೀಕಿನಿಂದ ಗಜಾನನ ಸರ್ಕಲ್ನಲ್ಲಿರುವ ಡಾಕ್ಟರ್ ರಂಗಾರಾವ್ ಮತ್ತು ಕೆಎಸ್ಆರ್ಟಿಸಿ ಡಿಪೋ ಸಮೀಪದಲ್ಲಿರುವ ಶನಿ ಮಹಾತ್ಮ ದೇವಸ್ಥಾನದ ಎದುರು ಬೆಂಗಳೂರು ರಸ್ತೆ ಚಿಂತಾಮಣಿಯಲ್ಲಿರುವ ಇಶಾ ಮೆಡಿಕಲ್ಸ್ ಅವರು ಸೇರಿ diabetic drive home service start ಮಾಡಿದ್ದಾರೆ. ಇದರಲ್ಲಿ ರೆಟಿನೋಪತಿ, ನ್ಯೂರೋಪತಿ ಮೂಲಕ ಬರುವ ಕಣ್ಣು, ಕಾಲು, ನರಗಳ ಎಲ್ಲ ಪ್ರಾಬ್ಲಮ್ಗಳನ್ನು ಸರಿಪಡಿಸಲಾಗುವುದು. ರಿವರ್ಸಬಲ್ ಡಯಾಬಿಟಿಕ್ಗಾಗಿ ಫುಟ್ ಪ್ಯಾಕೇಜ್ ಸರ್ವಿಸನ್ನು ಮಾಡಲಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916731170ಗೆ ಸಂಪರ್ಕಿಸಬಹುದು. ಟೆಕ್ಸ್ಟೈಲ್ಸ್ ಮುಂಭಾಗ, ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ರಸ್ತೆ, ಬೋವಿ ಕಾಲೋನಿ, ಚಿಂತಾಮಣಿ. ನಮ್ಮಲ್ಲಿ ಎಲ್ಲ ರೀತಿಯ name board, wall painting, wall drawing, ದೇವಾಲಯದ ಗೋಪುರ, ವಿಗ್ರಹಗಳ ಪೇಂಟಿಂಗ್ ಸೇರಿದಂತೆ ಎಲ್ಲ ರೀತಿಯ ಡ್ರಾಯಿಂಗ್ ಮಾಡಿಕೊಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ನಂಬರ್ 8553708925, ಮತ್ತೊಂದು 63635.